Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ Balaji Mane ಚಾನಲ್ ಸಾವಿರ ಸಬ್ಸ್ಕ್ರೈಬರನ್ನು ಹೊಂದಿದೆ. ನಮ್ಮೆಲ್ಲ ಸಬ್ಸ್ಕ್ರೈಬರಿಗೂ ಧನ್ಯವಾದಗಳು. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ದಸರಾ ಹಬ್ಬದ ಪ್ರಯುಕ್ತ ಈ ಕೊಬ್ಬರಿ ಹೋಳಿಗೆ ಮತ್ತು ಕೊಬ್ಬರಿದು karigadubu ಮಾಡಿ ತೋರಿಸ್ತಾ ಇದ್ದೀನಿ. ಈ ಕೊಬ್ಬರಿ ಹೋಳಿಗೆಗೆ ಇದು ತುಂಬ್ತೀವಲ್ಲ ಹೂರಣ, ಅದರದ್ದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಿ ಆವಾಗಲೇ, ನೋಡಿ ಅದನ್ನು. ಈ ಹೋಳಿಗೆನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. Chiroti Rava, Maida ಹಿಟ್ಟು, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ಸಲ ಎಲ್ಲದನ್ನೂ ಈ ಥರ ಕೈ ಆಡಿಸ್ಕೋಬೇಕು. ಕೈ ಆಡಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಗಟ್ಟಿಗೆ ಕಲಸಿಟ್ಕೊಳ್ರಿ. ಯಾಕಂದರೆ ಮತ್ತೆ ಆಮೇಲೆ ಬೇಕಾದ್ರೆ ನೀರು ಹಾಕಿ ಕಲಿಸ್ಕೋಬೋದು. ಪ್ಲೇಟ್ ಮುಚ್ಚಿ ಸೈಡಿಗಿಡೋಣ. ಈ ಕರ್ಚಿಕಾಯಿಗೂ ಹಿಟ್ಟು ಕಲಸಿಡೋಣಂತೆ. Maida ಹಿಟ್ಟು, Chiroti Rava, ಸ್ವಲ್ಪ ಉಪ್ಪು, ತುಪ್ಪ ಹಾಕಿ ಈ ಥರ ಕಲಿಸ್ಕೋಬೇಕು. ಒಂದು ಸಲ ಕಲಿಸ್ಕೊಂಡು ಈ ಥರ ಮುಟ್ಗಿ ಮಾಡಿದರೆ ಈ ಥರ ಆಗಬೇಕು ನೋಡಿರಿ. ಆವಾಗ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕಿ ಗಟ್ಟಿಗೆನೆ ಕಲಸಿಟ್ಕೋಬೇಕು. ಒಂದು ಪ್ಲೇಟ್ ಮುಟ್ಟಿ ಅರ್ಧ ತಾಸು ಇಡಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿ ಇಡಬೇಕು ನೋಡಿರಿ. ಇದನ್ನ ಮೆತ್ತಗೆ ಕಲಿಸ್ಕೋಬೇಕು. ಇದನ್ನು ಮೆತ್ತಗೆ ಮೊದಲಿಗೆ ಕಲಿಸ್ಕೋಬೋದು, ಬಟ್ ಏನು ಅಂತಂದರೆ ಎಲ್ಲರಿಗೂ ಆ ಥರ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಕಲಸಿಟ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮೆತ್ತಗೆ ಕಲಿಸ್ಕೋಬೇಕು ನೋಡಿರಿ. ಇದನ್ನು ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ಗುಂಟುಕಲ್ಲು ತೊಗೊಂಡು ಕುಟ್ಟಬೇಕು. ನಮ್ಮ ಮನೆಯಲ್ಲೆಲ್ಲ ನಾವು ಇದೇ ಥರನೇ ಮಾಡೋದು. ಮೆತ್ತಗಾಗಬೇಕು, ಅಲ್ಲಿ ತನಕ ಕುಟ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು ನೋಡಿರಿ. ಈಗಿದು ಈ ಥರ ಮೆತ್ತಗಾಗಿದೆ ನೋಡಿರಿ, ಅಲ್ಲಿ ತನಕ ಕುಟ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಈ ಥರ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡ್ರೆ ಹೋಳಿಗೆ ಎಷ್ಟು ನೈಸಾಗಿ ಚೆನ್ನಾಗಿ ಬರ್ತಾವೆ ನೋಡಿರಿ. ಈಗ ಇದನ್ನು ಒಂದೊಂದೇ ಉಳ್ಳಿ ಮಾಡಿ ರೆಡಿ ಮಾಡ್ಕೋಬೇಕು. ಫಸ್ಟು ಮಾಡಿಕೊಂಡು ಇದೇನು ಮಾಡಬೇಕು, ನಾವು ಈ ಹೂರ್ಣನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ ಹೂರ್ಣದ ವೀಡಿಯೋನ. ಈಗ ಇದನ್ನು ಈ ಥರ ನೀವೆಲ್ಲ ಹೋಳಿಗೆಗೆಲ್ಲ ತುಂಬ್ತಿರಲ್ಲ, ಅದೇ ರೀತಿ ಇದನ್ನು ಹೂರ್ಣನ ತುಂಬಿ ರೆಡಿ ಮಾಡಿ ಇಟ್ಕೋಬೇಕು ನೋಡಿ ಎಲ್ಲವೂ. ಈಗ ಇದಕ್ಕೆ ಕೆಳಗಡೆ ಒಂದು ಸ್ವಲ್ಪ ಈ ಥರ Maida ಹಿಟ್ಟನ್ನು ಹಾಕ್ಕೊಂಡು ಈಗ ಉಳ್ಳಿ ನಾವು ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದ್ರ ಮೇಲೆ ಇಟ್ಟು ಲಟ್ಟಿಸ್ಬೇಕು. ಎರಡು ಕಡೆ ಈ ಥರ ಹಚ್ಚಿ ಲಟ್ಟಿಸ್ಕೊತ ಹೋಗಬೇಕು ನೋಡಿರಿ. ನಾನು ಹೇಳಿದ್ನಲ್ಲ, ಕಣಕನ ಮೆತ್ತಗೆ ಮಾಡಿ ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಂಡ್ರೆ ಹೋಳಿಗೆ ಎಷ್ಟು ಚೆನ್ನಾಗಿ ನೀಟಾಗಿ ಬರ್ತಾವೆ ನೋಡಿರಿ. ಹೂರ್ಣದ್ದು ರೆಸಿಪಿನೂ ಅಷ್ಟೇ ಹಾಕಿದ್ದೀವಿ, ಅದನ್ನು ಅಷ್ಟೇ ಮಾಡಿ ಇಟ್ಕೊಳ್ಳಿ, ಹದಿನೈದು ದಿವಸ ತನಕ ಕೆಡೋದಿಲ್ಲ. ಅದೇ ರೀತಿ ತೋರಿಸಿದ್ದೀನಿ ಆ ವಿಡಿಯೋದಲ್ಲಿ. ನೀವು ಈ ರೀತಿ ಮಾಡ್ಕೊಂಡು ನೋಡೋದು ಹೋಳಿಗೆ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬರುತ್ತೆ, ನೀಟಾಗಿ ಬರ್ತದೆ. ಈಗ ಎಣ್ಣೆನ ಹಚ್ಚಬೇಕು, ಕಾವಲಿ ಮೇಲೆ ಹಚ್ಬಿಟ್ಟು ಈ ಎಣ್ಣೆ ಹೋಳಿಗೆ ಹಾಕಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಹೋಳಿಗೆ ಬೇಯಿಸ್ಕೊತಿರಲ್ಲ ಅದೇ ರೀತಿ ಇದನ್ನು ಎರಡೂ ಕಡೆ ಎಣ್ಣೆ ಹಚ್ಚಿ ಬೇಯಿಸಿಟ್ಕೋಬೇಕು. ಈಗ ಇದು ನೋಡಿದ್ದು ಎರಡು ಕಡೆ ಬೇಯಿಸಿ ಇದು ಮಾಡಿದರೆ ಹೋಳಿಗೆ ರೆಡಿ ಆಯಿತು ನೋಡಿರಿ. ಈಗ ನಾವು ಕರ್ಚಿಕಾಯಿ ಹಿಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಒಂದು ಸಲ ಚೆನ್ನಾಗಿ ನಾದ್ಕೋಬೇಕು. ಅದೇನನ್ನ ನಿಮ್ಗೆ ಗಟ್ಟಿ ಅನ್ನಿಸ್ತು ಅಂದರೆ ನಿಮ್ಗೆ ಇನ್ನೂ ಸ್ವಲ್ಪ ನೀರು ಹಾಕಿ ಕಲಸಿ ಮೆತ್ತಗೆ ಮಾಡ್ಕೋಬೋದು. ಈ ಥರ ಎಲ್ಲ ಉಳ್ಳಿಗಳು ಮಾಡಿಕೊಂಡು ರೆಡಿ ಮಾಡ್ಕೋಬೇಕು ನೋಡಿ. ಇದನ್ನು ಮಾಡಿಕೊಂಡು ಇದು ಕರ್ಚಿಕಾಯಿಗೆ ಅದಕ್ಕೆಲ್ಲ ಮಾಡ್ತೀವಲ್ಲ ಅದೇ ಥರ ದೊಡ್ಡದಾಗಿ ಹಾಳೆ ಮಾಡಿಕೊಂಡು ಇದು ಮೋಲ್ಡ್ ಸಿಗುತ್ತೆ, ಆ ಮೋಲ್ಡ್ನಲ್ಲಿ ಈ ಥರ ಹೂರ್ಣನ ಇಟ್ಟು ಅದನ್ನು ಆ ಕಡೆ ಈ ಕಡೆ ಸ್ವಲ್ಪ ನೀರು ಹಚ್ಚಿ ಅದನ್ನು ಪ್ರೆಸ್ ಮಾಡಬೇಕು. ಅದನ್ನ ಈ ಥರ ಪ್ರೆಸ್ ಮಾಡಬೇಕು ನೋಡಿ. ಪ್ರೆಸ್ ಮಾಡಿದರೆ ಆವಾಗ ಎಲ್ಲ ಚೆನ್ನಾಗಿ ನೀಟಾಗಿ ಬರ್ತದೆ, ಎಲ್ಲ ಒಂದಕ್ಕೊಂದು ಹತ್ಕೊಂಡು ಚೆನ್ನಾಗಿ ಬರ್ತದೆ. ಎಕ್ಸ್ಟ್ರಾ ಇರೋದೆಲ್ಲ ತೆಗೆದುಬಿಡ್ಬೇಕು ಅದನ್ನು. ಆ ಥರ ತೆಗೆದುಬಿಟ್ಟು ಇದು ನೋಡಿದು ಈ ರೀತಿ ರೆಡಿ ಆಗುತ್ತೆ ನೋಡಿದನ್ನು. ಈ ರೀತಿ ಮಾಡಬೇಕು ನೋಡಿದ್ದು ರೆಡಿಯಾಗಿದೆ ಇದು. ಈಗ ನಾವು ಇನ್ನೊಂದು ಮುರು ಹಾಕೋದು ಅಂತ ಹೇಳ್ತಾರಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೂ ಅಷ್ಟೇ ಎಣ್ಣೆ ಸುತ್ತಲೂ ನೀರು ಹಚ್ಬಿಟ್ಟು ಅದನ್ನೆಲ್ಲ ಪ್ರೆಸ್ ಮಾಡಬೇಕು ಒಂದು ಸಲ. ಆಮೇಲೆ ಮುರುಹನ ಈ ಥರ ಹಾಕ್ಬೇಕು ನೋಡ್ರಿ. ಅದು ಫಸ್ಟು ಹಿಂಗೆ ಮಡ್ಚ್ಕೋತ ಹೋಗಬೇಕು. ಮಡ್ಚಿ ಮಡ್ಚಿ ಈ ಥರ ಒಂದಕ್ಕೊಂದು ಒಂದಕ್ಕೊಂದು ಹತ್ತಿಯಾಗಿ ಮಾಡಬೇಕು ನೋಡ್ರಿ. ಅದನ್ನು ಮಾಡಿದರೆ ಇದು ಈಸಿಯಾಗಿ ಬರ್ತದೆ. ಇದು ಮುರು ಹಾಕೋದು ಅಂತಾರೆ ಇದಕ್ಕೆ. ಈಗ ಇನ್ನೊಂದು ರೀತಿಯೂ ತೋರಿಸ್ತೀವಿ ನೋಡಿ ಇದನ್ನು. ಇದು ಮಾಮೂಲಾಗಿ ಇದು ಹಾಳಿ ತೊಗೋಬೇಕು. ಹಾಳಿ ತೊಗೊಂಡು ಅದಕ್ಕೂ ಅಷ್ಟೇ ನೀರಿಗೆ ಹಚ್ಚಿಬಿಟ್ಟು ಅದಕ್ಕೂ ಹೂರಣದಲ್ಲಿಟ್ಟು ಅದನ್ನು ಆ ಥರ ಮತ್ತೆ ಮಡಚಿ ಪ್ರೆಸ್ ಮಾಡಬೇಕು. ಅದನ್ನು ಪ್ರೆಸ್ ಮಾಡಿದರೆ ಈ ರೀತಿಯಾಗೂ ಮಾಡ್ಕೋಬೋದು. ನಾನು ಈಗ ನಿಮಗೆ ಮೂರು ವೆರೈಟೀಸು ಮಾಡಿ ತೋರಿಸಿದೆ. ಒಂದು ಮುರು ಹಾಕೋದು, ಒಂದು ಮೋಲ್ಡ್ನಲ್ಲಿ, ಒಂದು ಅದೇ ಥರ ಪ್ರೆಸ್ ಮಾಡೋದು. ಈಗ ಇದನ್ನೆಲ್ಲ ಎಣ್ಣೆಯಲ್ಲಿ ನೀವೆಲ್ಲ ಹೇಗೆ ಕಡಬು ಕರ್ಚಿಕಾಯದೆಲ್ಲ ಕರಿತೀರಲ್ಲ, ಅದೇ ರೀತಿಯೇ ಇದನ್ನು ಕೆಂಪಾಗಿ ಕರೆದು ಬಿಟ್ಟರೆ ನೋಡಿದು ಕರ್ಚಿ karigadubu ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.